ನಮಸ್ತೆ ಎಲ್ರಿಗೂ, ನಾನು ಶೋಭಾ. ತುಂಬ ಸುಲಭವಾದ ವಿಧಾನದಲ್ಲಿ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು boondi laddu. ಗಟ್ಟಿಯಾಗಿರಬಾರ್ದು, ನಮಗೆ ತುಂಬ ಸಾಫ್ಟಾಗಿರಬೇಕು ಅಂದರೆ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ. ಮುಂದೆ ಬರುವ ಹಬ್ಬಗಳಿಗೆ ನಾವೇ ಮನೆಯಲ್ಲಿ ತುಂಬ ಸುಲಭವಾಗಿ ಈ ಲಾಡುನ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಮಾಡೋ ವಿಧಾನ ನೋಡೋಣ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಮೊದಲನೇದಾಗಿ ಈ ಲಾಡುನ ಮಾಡ್ಕೊಳ್ಳೋದಕ್ಕೆ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಒಂದು ಕಪ್ ಅಳತೆಯಿಂದ ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಜಲ್ರಿ ಹಿಡ್ದು ತಗೊಂಡಿರೋ ಅಂಥದ್ದು. ಎರಡು ಕಪ್ಪು ಕಡಲೆ ಹಿಟ್ಟಿಗೆ ಒಂದೇ ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ನಿಮಗೆ ಇತ್ತು ಅಂದರೆ ಸ್ವಲ್ಪ ಫುಡ್ ಕಲರ್ನ ಸೇರಿಸ್ಕೋಬೋದು. ಇಲ್ಲಿ ಫುಡ್ ಕಲರ್ನ ನಾನು ಸ್ಕಿಪ್ ಮಾಡಿ ಒಂದು ಚಿಟಿಕೆ ಕಲರ್ಗೋಸ್ಕರ ಅರಿಶಿನ ಪುಡಿನ ಹಾಕಿದ್ದೀನಿ ಅಷ್ಟೇ. ಇಷ್ಟ ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದವಾಗಿ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪನೂ ಕೂಡ ಗಂಟಿರಬಾರ್ದು. ಈ ರೀತಿ ಒಂದೇ ಪೊಸಿಷನಲ್ಲಿ ಕೈನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಸ್ಪೂನಿಂದ ಆಗ್ಬೋದು. ಹ್ಯಾಂಡ್ ವಿಸ್ಕರ್ ಇತ್ತು ಅಂದರೆ ನೀವು ವಿಸ್ಕರಿಂದನೂ ಕೂಡ ಇದನ್ನು ಗಂಟಿಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನಾನು ಕೈನಲ್ಲೇ ನೋಡಿ ಈ ರೀತಿ ಬೆರಳುಗಳಿಂದ ಒಂದೇ ಪೊಸಿಷನಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಇರಬೇಕು, ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ನೋಡಿ ಇದೇ ರೀತಿ ಹಿಟ್ಟನ್ನು ನಾವು ಚೆನ್ನಾಗಿ ಕಲಸ್ಕೋಬೇಕು. ಇವಾಗ ಬೂಂದಿಗಳನ್ನ ಕರ್ಕೊಳ್ಳೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಒಂದು ಸೈಡಲ್ಲಿಟ್ಟು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಬೂಂದಿನ ಕರ್ಕೊಳ್ಳೋಣ. ಇವಾಗ ಎಣ್ಣೆನೂ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಕೂಡ ಹದವಾಗಿ ಕಾದಿದೆ. ಈ ಬೂಂದಿಗಳನ್ನ ಕರ್ಕೊಳ್ಳೋದಕ್ಕೆ ನಾನು ಈ ರೀತಿ ಓಲಿರುವಂಥ ಪಾತ್ರೆನ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಇದರಿಂದ ನಾವು ತುಂಬ ಸುಲಭವಾಗಿ ಬೂಂದಿಗಳನ್ನ ಕರ್ಕೋಬೋದು. ಈ ರೀತಿ ಪಾತ್ರೆ ಇಲ್ಲ ಅಂದರೆ ತೊಂದರೆ ಇಲ್ಲ, ನೀವು ನಾರ್ಮಲಾಗಿ ಜಾಲರಿನಲ್ಲಿ ಕರ್ಕೋಬೋದು. ಈ ರೀತಿ ಪಾತ್ರೆನಲ್ಲಿ ನಾವು ಈ ಬೂಂದಿಗಳನ್ನ ಕರ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ನಾವು ಈ ರೀತಿ ನೋಡಿ ಉಂಡೆ ಉಂಡೆ ಥರ ಚಿಕ್ಕ ಚಿಕ್ಕದಾಗಿ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ಚೆಲ್ಲಲ್ಲ. ನೋಡಿ ಹಿಟ್ಟು ನೀಟಾಗಿ ನಮಗೆ ಯಾವ ಥರ ಬೇಕು ಆ ಥರ ನಾವು ಹಿಟ್ಟನ್ನು ತಿರುಗಿಸ್ಕೊಂಡು ಈ ಬೂಂದಿಗಳನ್ನ ಕರ್ಕೋಬೋದು. ಮತ್ತು ಓಲು ಕೂಡ ತುಂಬ ಚಿಕ್ಕದಾಗಿರುತ್ತೆ, ತುಂಬ ಚಿಕ್ಕ ಚಿಕ್ಕದಾಗಿ ಉದುರುತ್ತೆ ಕೆಳಗಡೆ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಸುಲಭವಾದ ವಿಧಾನ ಕೂಡ ಇತ್ತು ಅಂದರೆ ಈ ರೀತಿ ಪಾತ್ರೆನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಎಣ್ಣೆ ಜಾಲರಿನಲ್ಲೇ ಕೂಡ ಮಾಡ್ಕೋಬೋದು. ಈ ಬೂಂದಿಗಳನ್ನ ಕರ್ಕೋಬೇಕಾದ್ರೆ ಉರಿ ಮಾತ್ರ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿರಬೇಕು. ಹೈ ಫ್ಲೇಮಲ್ಲಿ ಯಾವ ಕಾರಣಕ್ಕೂ ಬೇಯಿಸ್ಕೋಬಾರ್ದು. ಮತ್ತು ಬೂಂದಿನ ನಾವು ತುಂಬ ಕ್ರಿಸ್ಪಿಯಾಗಿ ಬೇಯಿಸ್ಕೋಬಾರ್ದು. ಈ ಬೂಂದಿ ಲಾಡುಗೆ ಸಾಫ್ಟಾಗಿರಬೇಕು, ಮೆತ್ತಗಿರಬೇಕು ಬೂಂದಿಗಳು ನಮಗೆ. ಈ ಬೂಂದಿ ಮಿಕ್ಚರ್ಗೆಲ್ಲ ನಾವು ಕರ್ಕೋತೀವಿ ನೋಡಿ ಕ್ರಿಸ್ಪಿಯಾಗಿ, ಆ ರೀತಿ ನಾವು ಬೇಯಿಸ್ಕೋಬಾರ್ದು. ಇವಾಗ ನಾನು ಒಂದು ಕಾಳನ್ನ ನಿಮಗೆ ತೆಗೆದು ತೋರಿಸ್ತೀನಿ. ನೋಡಿ ಈ ರೀತಿ ಮುಟ್ಟಿದ್ರೆ ನಮಗೆ ಮೆತ್ತಗಿರಬೇಕು. ನೋಡಿ ಈ ಥರ ಪುಡಿ ಪುಡಿಯಾಗಿ ಉದುರಬಾರ್ದು, ಕ್ರಿಸ್ಪಿಯಾಗಿ ಬೇಯಿಸಬಾರ್ದು. ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ತೆಗೆದು ನಾವು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಎಲ್ಲನೂ ಕೂಡ ನೀಟಾಗಿ ಎಣ್ಣೆ ಸೋದಿಸ್ಕೊಂಡು ತೆಗೆದು ನಾವು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಇವಾಗ ಎರಡನೇ ಬ್ಯಾಚ್ ಕೂಡ ಸೇಮ್ ಒಂದು ವಿಧಾನದಲ್ಲಿ ಕರ್ಕೊತಾ ಇದ್ದೀನಿ. ಉರಿ ಮಾತ್ರ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇರಬೇಕು, ನೀವು ಹೈ ಫ್ಲೇಮ್ ಮಾಡ್ಕೊಂಡು ಬೇಯಿಸಲೇಬಾರ್ದು. ನೋಡಿ ತುಂಬ ಸುಲಭವಾಗಿ ಈ ಪಾತ್ರೆಯಿಂದ ನಾವು ಬೂಂದಿಗಳನ್ನ ಕರ್ಕೋಬೋದು. ನೋಡಿ ಚಿಕ್ಕ ಚಿಕ್ಕದಾಗಿ ಹುದ್ರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಓಲು ಕೂಡ ಚಿಕ್ಕದಾಗಿರುತ್ತೆ. ಇವಾಗ ಸೇಮ್ ಒಂದು ವಿಧಾನದಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಇಷ್ಟೇ ಇದು ಉಲ್ಟಾ ಮಾಡಿಕೊಂಡು ಸ್ವಲ್ಪ ಇನ್ನೇನು ಕಲರ್ ಚೇಂಜ್ ಆಗ್ತಾ ಇದೆ ಅನ್ನುವಾಗ ನಾವು ತೆಗೆದು ಬಿಡಬೇಕು ಇಷ್ಟೇ. ನೋಡಿ ತುಂಬ ಕ್ರಿಸ್ಪಿ ಆಗೋ ತನಕ ಬೇಯಿಸಲೇಬಾರ್ದು. ಇವಾಗ ಎಲ್ಲನೂ ಕೂಡ ನಾನು ಬೇಯಿಸ್ಕೊಂಡು ತಗೊಂಡಿದ್ದೀನಿ. ಸೇಮು ಒಂದು ವಿಧಾನದಲ್ಲಿ ಇಷ್ಟು ಬೂಂದಿಗಳು ನನಗೆ ರೆಡಿಯಾಗಿದೆ ನೋಡಿ. ನೋಡಿ, ಈ ರೀತಿ ಸ್ವಲ್ಪ ಸಾಫ್ಟಾಗಿ ಇರಬೇಕು. ಇವಾಗ ಇದನ್ನು ನಾವು ಒಂದು ಸೈಡಲ್ಲಿಟ್ಟು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ಕಡಲೆ ಹಿಟ್ಟನ್ನು ನಾನು ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಎರಡು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ಪು ಸಕ್ಕರೆ ಸರಿ ಹೋಗುತ್ತೆ. ಇಲ್ಲಿ ನಾನು ಸ್ವಲ್ಪ ಕಡಿಮೆ ಹಾಕೊಂಡಿದ್ದೀನಿ, ಎರಡು ಕಪ್ಗಿಂತ ಸ್ವಲ್ಪ ಕಡಿಮೆ ಹಾಕೊಂಡಿದ್ದೀನಿ. ಇವಾಗ ಎರಡು ಕಪ್ಪು ಸಕ್ಕರೆಗೆ ಅದೇ ಕಪ್ಪಲ್ಲಿ ಒಂದು ಕಪ್ಪು ನೀರು ಹಾಕ್ಕೊಂಡು ಪಾಕನ ರೆಡಿ ಮಾಡ್ಕೊಳ್ಳೋಣ. ಪಾಕ ಬಂದು ನಮಗೆ ಒಂದೆಳೆ ಪಾಕ ಬರಬೇಕು. ಈ ಗುಲಾಬ್ ಜಾಮೂನ್ಗೆಲ್ಲ ಪಾಕ ರೆಡಿ ಮಾಡ್ಕೋತೀವಿ ನೋಡಿ, ಒಂದೆಳೆ ಪಾಕ ಆ ರೀತಿಯಾಗಿ ಪಾಕ ಮಾಡಿಕೊಂಡ್ರೆ ಸಾಕು, ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು. ಇವಾಗ ಪಾಕನೂ ಕೂಡ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಾವು ಚೆಕ್ ಮಾಡಿಕೊಂಡು ಪಾಕನ ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಪಾಕ ಈ ರೀತಿ ಬೊಬ್ಬಲ್ಸ್ ಬಂದು ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನಾವು ಇದಕ್ಕೆ ಒಂದು ಏಳೆಂಟು ಪೀಸ್ ಆಗುವಷ್ಟು ಲವಂಗ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ಏಳು ಎಂಟು ಪೀಸ್ ಆಗುವಷ್ಟು ಲವಂಗ, ಹಾಗೆ ಇದಕ್ಕೆ ಏಲಕ್ಕಿ ಕಾಯಿಗಳನ್ನ ಸೇರಿಸ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ಏಲಕ್ಕಿ ಕಾಯಿಗಳನ್ನ ಸಿಪ್ಪೆ ಬಿಡಿಸಿ ಆ ಬೀಜಗಳನ್ನ ಹಾಗೆ ಹಾಕಬೇಕು. ಪುಡಿ ಹಾಕೋದ್ಕಿಂತ ನಾವು ಈ ಏಲಕ್ಕಿ ಬೀಜಗಳನ್ನ ಹೀಗೆ ಹಾಕಿ ನಾವು ಲಾಡು ತಿನ್ನುವಾಗ ಒಂದು ಆ ಏಲಕ್ಕಿ ಬೀಜ ಬಾಯಿಗೆ ಸಿಕ್ತು ಅಂದ್ರೂ ಆ ಫ್ಲೇವರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಪುಡಿ ಹಾಕೋದ್ಕಿಂತ ಏಲಕ್ಕಿ ಬೀಜಗಳನ್ನ ಹೀಗೆ ನೀವು ಹಾಕಬೇಕು. ಇವಾಗ ನೋಡಿ, ಪಾಕ ಕರೆಕ್ಟಾಗಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇವಾಗ ನಾನು ಪಾಕನ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಒಂದ್ಸಲ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಜಿಗುರು ಜಿಗುರಾಗಿ ನಮಗೆ ಒಂದೆಳೆ ಪಾಕ ಬರಬೇಕು, ತುಂಬ ಗಟ್ಟಿ ಪಾಕ ಮಾಡ್ಕೋಬಾರ್ದು. ನೋಡಿ, ಪಾಕ ಕರೆಕ್ಟಾಗಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ನಾವು ಕರೆದು ಇಟ್ಕೊಂಡಿರುವಂಥ ಈ ಬೂಂದಿಗಳನ್ನ ಸೇರಿಸೋಣ. ಈ ಬೂಂದಿಗಳನ್ನ ಸೇರ್ಸೋದ್ಕಿಂತ ಮುಂಚೆ ನಾನು ಸ್ವಲ್ಪ ಈ ಬೂಂದಿ ಕಾಳುಗಳನ್ನ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ ನೋಡಿ. ಒಂದು ಸ್ವಲ್ಪ ಈ ಬೂಂದಿ ಕಾಳುಗಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಈ ಬೂಂದಿ ಕಾಳುಗಳಿಗೆ ಸೇರಿಸೋಣ. ಎಲ್ಲನೂ ಕೂಡ ಸೇರಿಸ್ಕೊಂಡು ಇವಾಗ ನಾವು ಇದಕ್ಕೆ ಪಾಕ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾವು ರೆಡಿ ಮಾಡಿ ಇಟ್ಟಂಥ ಈ ಸಕ್ಕರೆ ಪಾಕಕ್ಕೆ ಈ ಬೂಂದಿ ಕಾಳುಗಳನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರು ನಾವು ಮುಚ್ಚಿ ಬಿಡೋಣ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ಇದಕ್ಕೆ ವಾಟರ್ ಮೆಲನ್ ಶೀಡ್ಸ್ನ ಸೇರಿಸ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ವಾಟರ್ ಮೆಲನ್ ಶೀಡ್ಸು, ಹಾಗೆ ಇದಕ್ಕೆ ಪಂಪ್ಕಿನ್ ಶೀಡ್ಸ್ ಹಾಕ್ತಾ ಇದ್ದೀನಿ. ಇದು ಕೂಡ ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದೆರಡು ಇತ್ತು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಇದ್ರ ಬದಲಾಗಿ ನೀವು ಸ್ವಲ್ಪ ಒಣ ದ್ರಾಕ್ಷಿ ಮತ್ತು ಸ್ವಲ್ಪ ಗೋಡಂಬಿ ಪೀಸಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಅದನ್ನು ಫ್ರೈ ಮಾಡಿಕೊಂಡು ಆ ತುಪ್ಪು ಸಮೇತ ಇದಕ್ಕೆ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನಾನು ಒಣ ದ್ರಾಕ್ಷಿ ಆಗ್ಬೋದು ಮತ್ತು ಗೋಡಂಬಿ ಪೀಸ್ ಆಗ್ಬೋದು, ಎರಡನ್ನೂ ಕೂಡ ಸೇರಿಸಿಲ್ಲ. ಸ್ವಲ್ಪ ವಾಟರ್ ಮೆಲನ್ ಶೀಡ್ಸು ಹಾಗೆ ಸ್ವಲ್ಪ ಪಂಪ್ಕಿನ್ ಶೀಡ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಪಾಕ ಎಲ್ಲ ಚೆನ್ನಾಗಿ ಕುಡ್ಕೊಂಡು ಉಂಡೆ ಕಟ್ಟೋದಕ್ಕೆ ಒಂದು ಹದವಾಗಿ ರೆಡಿಯಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ಹಾಫ್ ಆನ್ ಅವರ್ ಆದಮೇಲೆ ನೋಡೋಣ.
ಇವಾಗ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ಸಕ್ಕರೆ ಪಾಕ ಎಲ್ಲ ಕುಡ್ಕೊಂಡು ಬೂಂದಿ ಕಾಳುಗಳು ಸಾಫ್ಟಾಗಿ ಉಂಡೆ ಕಟ್ಟೋದಕ್ಕೆ ರೆಡಿಯಾಗಿದೆ ನೋಡಿ. ಇದೇ ರೀತಿಯಾಗಿ ಮಾಡ್ಕೋಬೇಕು. ಒಂದು ಇಪ್ಪತ್ತು ನಿಮಿಷ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು. ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಮಗೆ ಬೇಕಾದ ಸೈಜಲ್ಲಿ ನಾವು ಲಾಡುಗಳನ್ನ ರೆಡಿ ಮಾಡ್ಕೊಳ್ಳೋಣ. ಈ ಉಂಡೆಗಳನ್ನ ಕಟ್ಟೋದಕ್ಕಿಂತ ಮುಂಚೆ ನಾವು ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನಮಗೆ ಬೇಕಾದ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಕೈಗೆ ಸ್ವಲ್ಪ ತುಪ್ಪ ಅಥವಾ ನೀರ್ಗೈ ಮಾಡಿಕೊಂಡು ನಮಗೆ ಬೇಕಾದ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೋಬೋದು ನೋಡಿ. ಈ ರೀತಿ ನಾನು ಈ ಒಂದು ಸೈಜಲ್ಲಿ ಲಾಡುಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಸ್ವೀಟಾಗಿ ಸಾಫ್ಟಾಗಿ ಲಾಡು ರೆಡಿಯಾಗಿದೆ. ನಮಗೆ ಇಷ್ಟ ಬಂದಿರುವಂಥ ಎಣ್ಣೆ ತುಪ್ಪನ ಉಪಯೋಗಿಸ್ಕೊಂಡು ಮನೆಯಲ್ಲೇ ನಾವು ತುಂಬ ಸುಲಭವಾಗಿ ಈ ಸ್ವೀಟ್ಗಳನ್ನ ರೆಡಿ ಮಾಡ್ಕೋಬೋದು. ಖಂಡಿತವಾಗ್ಲೂ ನೀವು ಈ ವಿಧಾನದಲ್ಲಿ ಮುಂದೆ ಬರುವಂಥ ಹಬ್ಬಗಳಿಗೆ ಟ್ರೈ ಮಾಡಿ ನೋಡಿ. ಇಷ್ಟೇ ಇದು ಎಲ್ಲನೂ ಕೂಡ ಸೇಮ್ ಒಂದು ವಿಧಾನದಲ್ಲಿ ನಾನು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ತುಂಬ ಸ್ವೀಟಾಗಿ ಸಾಫ್ಟಾಗಿ ಲಾಡುಗಳು ರೆಡಿಯಾಗಿದೆ ನೋಡಿ. ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟಲ್ಲಿ ಒಂದು ಇಪ್ಪತ್ತಕ್ಕಿಂತ ಜಾಸ್ತಿ ಲಾಡುಗಳು ರೆಡಿಯಾಗಿದೆ. ಅಂದರೆ ಹತ್ತತ್ರ ಎರಡು ಕೆ ಜಿ ಆಗುವಷ್ಟು ಲಾಡುಗಳನ್ನ ನಾವು ಮನೆಯಲ್ಲೇ ತುಂಬ ಸುಲಭವಾಗಿ ಎರಡು ಕಪ್ ಕಡಲೆ ಹಿಟ್ಟು ಎರಡು ಕಪ್ಪು ಸಕ್ಕರೆನ ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ತುಂಬ ಸಾಫ್ಟಾಗಿ ಖಂಡಿತ ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಈಜಿ ರೆಸಿಪಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.